Poor man, he is from my state. He has served us. He knows our strength.
Loksabaha ಕ್ಷೇತ್ರಗಳ ಮರು ವಿಂಗಡಣೆ ಅಥವಾ Delimitation ಅನ್ನು ವಿರೋಧಿಸಿ ಚೆನ್ನೈನಲ್ಲಿ ಮುಖ್ಯಮಂತ್ರಿಗಳ ಸಭೆ ನಡೀತಾ ಇದೆ. ಈ ಸಭೆಯಲ್ಲಿ ಯಾರೆಲ್ಲ ಭಾಗವಹಿಸಿದ್ದಾರೆ ಅಂತಂದರೆ ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್, ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಹಾಗೂ ಪಂಜಾಬ್ನ ಮುಖ್ಯಮಂತ್ರಿ ಭಗವಂತ್ ಮಾನ್ ಭಾಗವಹಿಸಿದ್ದಾರೆ. ಹಾಗೆ Karnataka ದಿಂದ ಸಿದ್ದರಾಮಯ್ಯ ಅವರ ಬದಲಾಗಿ DK Shivakumar ಕೂಡ ಭಾಗವಹಿಸಿದ್ದಾರೆ. ಇನ್ನು ಈ ಸಭೆಯಲ್ಲಿ ಒಟ್ಟು 14 ರಾಜ್ಯಗಳ ನಾಯಕರು ಭಾಗವಹಿಸಿ ಹಲವು ಚರ್ಚೆಗಳನ್ನು ನಡೆಸಿದ್ದಾರೆ. ಸಿಎಂ ಸ್ಟಾಲಿನ್ ನೇತೃತ್ವದಲ್ಲಿ ನಡೆದಂತಹ ಈ ಸಭೆಗೆ BJP ನಾಯಕರು ಕಪ್ಪು ಬಾವುಟವನ್ನು ಕೂಡ ಪ್ರದರ್ಶಿಸಿದ್ದಾರೆ. ಈ ವೇಳೆ ಮೀಡಿಯಾಗಳಿಗೆ ಪ್ರತಿಕ್ರಿಯಿಸಿರುವಂತಹ ಉಪಮುಖ್ಯಮಂತ್ರಿ DK Shivakumar ಅವರು Tamilunadu BJP ಅಧ್ಯಕ್ಷ Annamalai ಅವರನ್ನ ಪುವರ್ ಮ್ಯಾನ್ ಅಂತ ಹೇಳಿ ಕರೆದಿದ್ದಾರೆ. ಇನ್ನು DK Shivakumar ಅವರು Annamalai ಅವರೊಬ್ರು ಪುವರ್ ಮ್ಯಾನ್, ಅವರಿಗೆ ನಮ್ಮ ಶಕ್ತಿ ಅಥವಾ ನಮ್ಮ ಸಾಮರ್ಥ್ಯ ಏನು ಅಂತ ಗೊತ್ತು ಅಂತ ಹೇಳಿ ಹೇಳಿದ್ದಾರೆ. ಇದೀಗ ಈ ಹೇಳಿಕೆಗೆ Annamalai ಟ್ವೀಟ್ ಮೂಲಕ ಟಾಂಟ್ ಕೊಟ್ಟಿದ್ದಾರೆ. ಇನ್ನು Loksabaha ಕ್ಷೇತ್ರ ಮರುವಿಂಗಡಣೆಯ ಕುರಿತು ಸಭೆಗೆ ಚೆನ್ನೈಗೆ ಬಂದಿರುವಂತಹ DK Shivakumar ವಿರುದ್ಧ ಕಪ್ಪು ಬಾವುಟವನ್ನು ತೋರಿಸಿ Tamilunadu BJP ರಾಜ್ಯಾಧ್ಯಕ್ಷ ಕೆ Annamalai ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಕಾವೇರಿ ಮತ್ತು ಮುಲ್ಲೈ ಪೆರಿಯಾರ್ ವಿಷಯದಲ್ಲಿ Tamilunadu ರೈತರಿಗೆ INDI ಸರ್ಕಾರ ಅನ್ಯಾಯ ಮಾಡ್ತಾ ಇದೆ. ಇದರ ಮೈತ್ರಿಕೂಟದ ನಾಯಕರನ್ನ ಸಭೆಗೆ ಕರೆದಿದ್ರಿಂದ BJP ನಾಯಕರು ಆಕ್ರೋಶಗೊಂಡಿದ್ದು, ಈ ಬಗ್ಗೆ DK Shivakumar ಮಾಧ್ಯಮದ ಮುಂದೆ ಪ್ರತಿಕ್ರಿಯಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ DK Shivakumar ಬಿಜೆಪಿಯ ಕಪ್ಪು ಬಾವುಟ ಪ್ರದರ್ಶನಕ್ಕೆ ನಾವು ಹೆದರೋದಿಲ್ಲ, ಅವರ ನಡೆಯನ್ನು ನಾವು ವಿರೋಧಿಸಲ್ಲ, BJP ನನ್ನನ್ನು ತಿಹಾರ್ ಜೈಲಿಗೆ ಕಳುಹಿಸಿದಾಗಲೇ ನಾನು ಹೆದರ್ಲಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನು Annamalai Karnataka ರಾಜ್ಯದಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸಿದ್ರು, ಆದ್ರಿಂದ ನಮ್ಮ ಶಕ್ತಿ ಏನು ಅಂತ ಅವರಿಗೆ ಗೊತ್ತಿದೆ, ನಾನು ಅವರಿಗೆ ಆಲ್ the best ಅಥವಾ ಶುಭ ಹಾರೈಸ್ತೇನೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ DK Shivakumar ಅವರ ಮಾತಿಗೆ Annamalai ಅವರು ಸರಿಯಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ. Annamalai ಟ್ವೀಟ್ ಮೂಲಕ ಏನ್ ಹೇಳಿದ್ದಾರೆ ಅಂತಂದ್ರೆ, ಹೌದು, ನಾನು ಪೊಲೀಸ್ ಅಧಿಕಾರಿಯಾಗಿ Karnataka ದ ಜನರಿಗೆ ಅತ್ಯಂತ ಶ್ರದ್ಧೆಯಿಂದ ನಿಷ್ಠೆಯಿಂದ ಸೇವೆಯನ್ನು ಸಲ್ಲಿಸಿದ್ದೇನೆ. ಇದನ್ನು ನೆನಪು ಮಾಡ್ಕೊಂಡಿದ್ದಕ್ಕೆ ಧನ್ಯವಾದಗಳು. ಅಲ್ಲದೆ ಈ ಬಡವನಿಗೆ ಶುಭ ಹಾರೈಸಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ DK Shivakumar ಅವರ ಸಿದ್ದರಾಮಯ್ಯ ಅವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಿ Karnataka ದ ಮುಖ್ಯಮಂತ್ರಿಯಾಗುವ ನಿರಂತರ ಪ್ರಯತ್ನಗಳಿಗೆ ಅವರೇನು ಪ್ರಯತ್ನ ಪಡ್ತಾ ಇದ್ದಾರಲ್ವಾ, ಅದಕ್ಕೆ ನನ್ನ ಶುಭಾಶಯಗಳು ಅಂತ ಹೇಳಿ ಟ್ವೀಟ್ ಮಾಡಿದ್ದಾರೆ.
Today, the opposition party BJP condemns this meeting by showing black flag. What do you say on this, sir?
Black flag to you mainly.
ஒரு யாரும் இல்லம்மா, அப்படிலாம் யாரும் இல்ல.
I say I welcome all these BJP black flags. I never afraid when they sent me to Tihar Jail. Will I, this officer, poor man, he is from my state. He has served us. He knows our strength. Huh? Let him do his job. Let his do our job.
He's mentioning about the.
I wish him all the best.